ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವಮರಣ ಮಾಯ ಕರ್ಮ ಮಲಪಾಶ ಬಂದ ಬಹುದುರಿತ ಸಂಸಾರ ಸಂತಾಪ ಸಂಚಯ ಒಳೆದು ವರಭೋಗ ಮೋಕ್ಷ ಓದು. ಶಿವ ಮಹಾದೇವ ಶಂಕರ ಸರ್ವ ಪಾರ್ವತಿ ನಂದಿ ಮಹಾದೇವೇಶಾನ ದಕ್ಷ ವಾಸವನುತ ಪಾದಾಂಬುಜನ ಗಜಾಪ ನಿರ್ಮಲ ನಿರಾಂತಕ ನೀಲಕಂಠ ಭುವನೇಶ ವಿಜಯ ವೇದಾಂಗವೈ ಶ್ರವಣ ಸಖ ಪವಮಾನ ಪಂಚಮುಖ ಪಶುಪತಿ ಸಹಸ್ರಕ್ಷ ಭವರ್ಗ ಬಸಿತಾಂಗ ಬಾಳಲೋಚನೆ ಮೇರು ಕಾರ್ಮುಖ ಕಪರ್ದಿ ಎಂದು. ಸೋಮ ಶಾಂತ ಭಯ ವಿರೂಪಕ್ಷ ವಿಶ್ವಾಭಿರಾಮ ಗಂಭೀರ ಕಾಲಾರಿ ಕೂಟಸ್ಥ ಇಭು ವಾಮದೇವ ಘೋರ ಪಂಚಾಕ್ಷರ ಓಂಕಾರ ತತ್ಪುರುಷ ರುದ್ರಭದ್ರ ಭೀಮ ಸದೋಜಾತ ಮುಡಮ ಕಾಲಜೀತ ಕಾಮ ಮೃತ್ಯುಂಜಯ ಪುರಾತನ ಪರಾತ್ಪರ ನಿರಾಮಯನಂತ ತೇಜರಾಶಿ ಸರ್ವಜ್ಞ ಶಾಶ್ವತ ಕಪಾಲಿ ಎಂದು. ಸೂಲ್ಯ ಸುಜನೈಕ್ಯ ಬಾಂಧವ ಸದಾಶಿವ ಚಂದ್ರಮೌಳಿ ಮೈಮುಗ್ರ ಚರ್ಮಾಂಬರ ಸುರೋಶ್ರೋ ಮಾಲಿ ಮಂದ ಹಾಕಿನಿದರ ಮಹೇಶ್ವರ ಮೇಘವ ಮಂದಾರವಾಸ ನೀಲಲೋಹಿತ ಪಾರಿಜಾತ ಪಾವನ ಲೋಕಪಾಲ ಕೈಲಾಸ ಮಂದಿರ ಮಂತ್ರಮಯ ಭಕ್ತಿಲೋಲ ಪಂಚಬ್ರಹ್ಮ ಪರನಾದ ಬಿಂದು ಕಳೆ ಪರಮಾತ್ಮ ಪುರವೈರಿ ಎಂದು. ವರದ ವಾಗೇಶ ವರ್ಣಾತೀತ ಒಂದೇ ಜಯ ಪರಮ ಪರತರ ಪರಂ ಜ್ಯೋತಿ ಪರಮಾನಂದ ನಿರಾಪಾಯ ನಿರುಪಮ ನಿರವರ್ಣ ನಿರ್ಲೇಪ ನಿರವಯ ನಿತ್ಯ ತೃಪ್ತ ಉರಗ ಕಂಕಣ ವಿಶ್ವತೋಭಾವ ವಿಶ್ವಾತ್ಮ ಸುರೋ ಗಣಾರ್ಚಿತ ಸನಾತನ ಸದಗತಿ ಅಂಶ ಗಿರೀಶ ಗಾಂಗೇಯ ಪಿತ ಗಣನಾಥ ಜಗದೀಶ ವಿಷಧರ ಪಿನಾಕಿ ಎಂದು. ಉದಯಾಸ್ತಮಾನದೋಳ್ ನೂರೆಂಟು ನಾಮವನ್ನು ಪದಳದಿಂದೋದಿ ಕೇಳಿದವರಿಗೆ ಶಂಭುಲಿಂಗದ ಕರುಣದಿಂದೆನಿತು ಕೊರತೆ ಇಲ್ಲದೆ ಸಕಲ ಸಂಪದ ಒಂದುಗೂಡಿ ಸದಮಳ ಜ್ಞಾನ ಸದ್ಭಕ್ತಿಗಳ ಮೇಲೆ ಮೇಲು ಅದಕ್ಕೆ ಕೈ ಸಾರುತಿಯ ಇಯದೊಳು ಪರದೊಳು ಹೊಂದಿದ ಗಣಪದವನ್ನ ಇದು ನಿಜ ಸುಖದೊಳೆಯ ಮುಕುತಿ ದೊರೆಯುವುದಿದು ಸತ್ಯವಿದೆಂದು ಸತ್ಯವಿದೆಂದು. ಗುರುದೇವಾಯ ನಮಃ.